ನಮಸ್ತೆ ಎಲ್ಲರಿಗೂ, ವೆರಿ ಗುಡ್ ಮಾರ್ನಿಂಗ್. ಬನ್ನಿ, ಇವತ್ತು ಎರಡನೇ ದಿನದ ಡಯಟ್ ವ್ಲಾಗ್ ಆಗಿರುತ್ತೆ. ಇದು ಯಾವ ರೀತಿ ಎಲ್ಲ ಹೋಯ್ತು ಅಂತೇಳಿ, ಹಾಗೆಯೇ ಇವತ್ತು ಸೆಕೆಂಡ್ ಟಿಪ್ಸ್ ಕೊಡ್ತಕ್ಕಂಥ ಟೈಮು. ಬನ್ನಿ ಹಾಗಾದರೆ ವ್ಲಾಗನ್ನು ಶುರು ಮಾಡೋಣ. ಟಿಪ್ಸನ್ನು ಲಾಸ್ಟಲ್ಲಿ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಅಂತೆಲ್ಲ ನಿಮಗೆ ಟೈಮನ್ನು ವೇಸ್ಟ್ ಮಾಡಲ್ಲ, ಖಂಡಿತವಾಗ್ಲೂ ಈಗಲೇ ಹೇಳ್ತೀನಿ. ಸೆಕೆಂಡ್ ಟಿಪ್ಸ್ ಬಂದುಬಿಟ್ಟು, ಯಾರದೇ ಒಂದು ವೀಡಿಯೋವನ್ನು ನೋಡೋದೇ ಆದ್ರೂ ಕೂಡ ಖಂಡಿತವಾಗ್ಲೂ ಕೊನೆ ತನಕನೇ ನೋಡಿ. ಹಾಗೆಯೇ ಯಾವುದೇ ಡಯಟನ್ನು ಫಾಲೋ ಮಾಡೋದಿದ್ರೆ, ಇವಾಗ ಯಾರಾದ್ರೂ ಒಂದು ಸೆವೆಂಟಿ ಫೈವ್ ಡೇಸೋ ಅಥವಾ ಒಂದು ತರ್ಟಿ ಡೇಸೋ ಅಥವಾ ಒಂದು ಟ್ವೆಂಟಿ ಒನ್ ಡೇಸೋ ಯಾವುದೋ ಒಂದು ವೀಡಿಯೋಸ್, ಡಯಟ್ ವೀಡಿಯೋಸನ್ನು ಮಾಡಿರ್ತಾರೆ. ಆ ಒಂದು ವೀಡಿಯೋದಲ್ಲಿ ಮಾಡಿರ್ತಕ್ಕಂಥ ರೆಸಿಪೀಸು ಅಥವಾ ಆ ಒಂದು ವೀಡಿಯೋನ ನೋಡಿಕೊಂಡು ಈ ರೀತಿಯಾದಂತಹ ಒಂದು ಡಯಟನ್ನು ನಾನು ಫಾಲೋ ಮಾಡ್ಬೋದು ಅಂತ ಏನೋ ಒಂದು ನಿಮಗೆ ಅನಿಸುತ್ತೆ. ಅಥವಾ ಈ ರೀತಿಯಾದಂತಹ ಯಾವುದೇ ವಸ್ತುಗಳಾದರೂ ನಮ್ಮ ಕಡೆ ಅವೈಲೇಬಲ್ ಇರುತ್ತೆ, ಇದನ್ನು ನಾನು ತಿನ್ಬೋದು, ಏನೋ ಒಂದು ಈ ಡಯಟ್ ನನಗೆ ಸೂಟ್ ಆಗುತ್ತೆ ಅಂತ ಏನೋ ಒಂದು ನಿಮಗೆ ಅನಿಸುತ್ತೆ. ಆ ರೀತಿಯಾಗಿ ಅನಿಸಿದಾಗ ಅದೊಂದೇ ವಿಡಿಯೋವನ್ನು ಅವರೊಬ್ಬರೇ ಮಾಡಿರ್ತಕ್ಕಂತಹ ಡಯಟ್ ಪ್ಲ್ಯಾನನ್ನು ಕಂಪ್ಲೀಟಾಗಿ ಚೆಕ್ ಮಾಡ್ಕೊಳ್ತಾ ಹೋಗಿ. ಇವಾಗ ಒಂದು ದಿನ ಒಬ್ರದ್ದು ವಿಡಿಯೋ ನೋಡ್ತಕ್ಕಂಥದ್ದು, ಮತ್ತೊಂದು ದಿನ ದಿನ ಮತ್ತೊಬ್ಬರು ವಿಡಿಯೋ ನೋಡ್ತಕ್ಕಂಥದ್ದು, ಆ ಒಂದನ್ನು ಖಂಡಿತವಾಗ್ಲೂ ಮಾಡಬೇಡಿ. ಯಾಕಂತ ಹೇಳಿದ್ರೆ ಎಲ್ಲ ವಿಡಿಯೋದಲ್ಲೂ ಸಹ ಅವರು ಒಂದೊಂದು ವಿಷಯಗಳನ್ನು ಶೇರ್ ಮಾಡ್ತಾ ಹೋಗಿರ್ತಾರೆ. ಏನು ಹೇಳ್ಬೇಕು ಅಂತ ಇರುತ್ತೋ ಅದು ಒಂದೇ ವಿಡಿಯೋದಲ್ಲಿ ಯಾರಿಗೂ ಸಹ ಖಂಡಿತವಾಗಿ ಶೇರ್ ಮಾಡೋಕ್ಕಾಗಲ್ಲ. ಇವಾಗ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಕಡಿಮೆ ಟೈಮ್ ಇರೋದ್ರಿಂದ ಪ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರಲ್ಲ. ಮೇಯ್ನ್ ಬೇಸಿಕ್ ಏನು ಬೇಕಿರುತ್ತೋ ಅಷ್ಟೇ ಮಾಹಿತಿಗಳನ್ನು ಕೊಟ್ಬಿಟ್ಟಿರ್ತಾರೆ. ನಿಮಗೆ ಅಷ್ಟೇ ಮಾಹಿತಿಗಳನ್ನು ಇಟ್ಕೊಂಡು ವೆಯ್ಟ್ ಲಾಸನ್ನು ಮಾಡೋದಕ್ಕೆ ಆಗೋದಿಲ್ಲ. ನೀವು ಆ ರೀತಿಯಾಗಿ ಏನಾದರೂ ಮಾಡಿದ್ರೆ ನೀವು ಫಸ್ಟ್ ರ್ಯಾಂಕ್ ರಾಜು ಥರ ಆಗ್ಬಿಡ್ತೀರ. ಇವಾಗ ನೋಡಿದ್ದೀರಲ್ಲ ಮೂವಿ ಫಸ್ಟ್ ರ್ಯಾಂಕ್ ರಾಜು, ಅವರಿಗೆ ಹೂಕೋಸು ಎಲ್ಲಿ ಸಿಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಕ್ಲಾಸಿಗೆ ಮಾತ್ರ ಫಸ್ಟ್ ರ್ಯಾಂಕ್ ಇರ್ತಾರೆ, ಆದರೆ ಎಲ್ಲಿ ಹೂಕೋಸು ಸಿಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಹೂವಿನ ಅಂಗಡಿಗೆ ಹೋಗ್ಬಿಟ್ಟು ಹೂಕೋಸನ್ನು ಕೊಡಿ ಅಂತ ಕೇಳ್ತಿರ್ತಾರೆ. ಆ ಥರ ಆಗ್ಬಿಡುತ್ತೆ. ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳ್ಕೊಂಡಿಲ್ಲ ಅಂತೇಳಿದ್ರೆ ನಮಗೆ ಇದೇ ಥರನೇ ಅನುಭವ ಆಗ್ತಕ್ಕಂಥದ್ದು. ಹಾಗೆಯೇ ಒನ್ ಟೈಮು ವೆಯ್ಟನ್ನು ಲಾಸ್ ಮಾಡಬೇಕು ಅಂತೇನಾದರೂ ನಿಮ್ಮ ಮನಸ್ಸಲ್ಲಿ ಬಂದರೆ ಅದು ಎಷ್ಟು ದಿನನಾದರೂ ಆಗಲಿ. ಇವಾಗ ಕೆಲವ್ರು ತೋರಿಸ್ತಾರಲ್ವ, ಒಂದು ತಿಂಗಳಲ್ಲೇ ಇಷ್ಟೊಂದು ವೆಯ್ಟ್ ಲಾಸ್ ಆಗೋಯ್ತು ಹಾಗೆ ಹೀಗೆ ಅಂತೆಲ್ಲ, ಖಂಡಿತವಾಗ್ಲೂ ಆ ಥರ ಎಲ್ಲ ಆಗಲ್ಲ. ಒಂದು ತಿಂಗಳಲ್ಲಿ ಇನ್ ಕೇಸ್ ಆದರೆ ಮತ್ತೆ ಅದು ಇವಾಗ ಊಟ ಎಲ್ಲ ಬಿಟ್ಟು ಅಥವಾ ಕಡಿಮೆ ಕ್ಯಾಲೋರಿಯನ್ನು ತಿಂದು ಫುಡ್ಡನ್ನು ತಿಂದು ಆ ರೀತಿಯಾಗೆಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ತಾರೆ. ಒಂದು ತಿಂಗಳಲ್ಲಿ ಆದಂಥದ್ದು ಮತ್ತೆ ನೀವು ಅದೇ ಫುಡ್ ರೊಟೀನನ್ನು ನೀವು ಫಾಲೋ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಾವು ಬೇಸಿಕ್ಕಾಗಿ ನಾವು ಚಿಕ್ಕವರಿಂದನೇ ತಿಂದಿರ್ತಕ್ಕಂಥ ಆಹಾರಗಳೇ ಬೇರೆ. ಇವಾಗ ಒಂದು ಮಂತಲ್ಲಿ ನಾವು ಸಡನ್ನಾಗಿ ಇಳಿಸ್ಬೇಕಂತ ತಿಂತಕ್ಕಂಥ ಪದ್ಧತಿನೇ ಬೇರೆ. ಆ ರೀತಿಯಾಗಿ ಮಾಡ್ಕೊಂಡೋದ್ರೆ ಮತ್ತೆ ಸಡನ್ನಾಗಿ ರಿಟರ್ನ್ ಒಂದು ವೆಯ್ಟು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸಮಾಧಾನವಾಗಿ ಕಂಪ್ಲೀಟ್ ಡೀಟೇಲ್ಸು ವಿಷಯಗಳನ್ನ ತಿಳ್ಕೊಂಡು ವೆಯ್ಟ್ ಲಾಸನ್ನು ನಮ್ಮ ಒಂದು ದೇಹಕ್ಕೆ ಯಾವ ರೀತಿಯಾದಂತಹ ವೆಯ್ಟ್ ಲಾಸ್ ಡಯಟ್ ಸೆಟ್ ಆಗುತ್ತೆ ಮತ್ತು ನಾವು ಮನೆಯಲ್ಲೆಲ್ಲ ಏನು ಆಹಾರವನ್ನು ತಿಂತೀವಿ, ನಾವು ಹೇಗಿರ್ತೀವಿ, ಅದ್ರ ಬೇಸಿಕ್ ಮೇಲೆ ನೀವು ವೆಯ್ಟ್ ಲಾಸನ್ನು ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ನಾನಿಲ್ಲಿ ಮಾರ್ನಿಂಗು ನೆನ್ನೆ ಥರನೇ ಒಂದು ಜ್ಯೂಸನ್ನು, ಡಿಟಾಕ್ಸ್ ಜ್ಯೂಸನ್ನು ಕುಡಿದೆ. ನಾನು ಹೇಳಿದ್ದೀನಿ ಆಲ್ರೆಡಿ, ಟೈಮ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಕ್ಯೂಬ್ಸನ್ನು ಮಾಡಿ ಇಟ್ಕೊಳ್ಳಿ. ಹಾಗೆಯೇ ನೆಲ್ಲಿಕಾಯಿ ಸೇವನೆ ಮಾಡೋದ್ರಿಂದ ಯಾರಿಗೆಲ್ಲ ಕೂದಲು ಉರ್ತ ಉದುರ್ತಕ್ಕಂಥ ಸಮಸ್ಯೆ ಇದೆಯೋ ನಿಜವಾಗ್ಲೂ ಹೇಳ್ತೀನಿ, ಪೂರ್ತಿ ಕಂಟ್ರೋಲಿಗೆ ಬರುತ್ತೆ. ಆದರೆ ಡೈಲಿ ತಗೋಬೇಕು. ಒಂದು ತಿಂಗಳು, ಒಂದೆರಡು ತಿಂಗಳಾದರೂ ನೀವು ಒಂದು ತಿಂಗಳು ಡೈಲಿ ತಗೊಂಡು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಏನಾಗ್ತಾಯಿದೆ ಅಂತೇಳಿ. ನಂತರ ನೀವೇ ಶುರು ಮಾಡ್ತೀರ ಅದನ್ನೆಲ್ಲ ಕುಡಿಯೋದಕ್ಕೆ. ಹಾಗಾಗಿ ಸ್ವಲ್ಪ ಯಾವುದಾದ್ರೂ ಅಷ್ಟೇ ಮೊದಲು ಮೊದಲು ಕಷ್ಟ ಆಗುತ್ತೆ ಅದೆಲ್ಲ ಕುಡಿಯೋದಕ್ಕೆ. ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ ಅದು ನಿಮಗೇನೆ ಸೆಟ್ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ಈ ಜ್ಯೂಸ್ಗಳನ್ನು, ಡಿಟಾಕ್ಸ್ ಜ್ಯೂಸ್ಗಳನ್ನು ಕುಡಿಯೋದ್ರಿಂದ ಎದ್ದ ತಕ್ಷಣ ತುಂಬ ಹಶ್ವಾಗ್ತಕ್ಕಂಥದ್ದು ಅಥವಾ ಕ್ರೇವಿಂಗ್ಸ್ ಆಗ್ತಕ್ಕಂಥದ್ದು, ನಮಗೆ ಊಟ ತಿನ್ನಬೇಕು ಅಂತೆಲ್ಲ ಅನಿಸ್ತಾ ಇರುತ್ತಲ್ಲ, ಆ ಥರ ಎಲ್ಲ ಆಗಲ್ಲ. ನಾವು ಎಲ್ಲಿ ತನಕ ಊಟ ತಿಂತೀವೋ ಅಲ್ಲಿ ತನಕನೂ ಸ್ವಲ್ಪ ಹಶುವು ಏನೋ ಆಗಲ್ಲ, ಇರ್ಬೋದು. ಇವಾಗ ನಾನಿವತ್ತು ಸೋರೆಕಾಯನ್ನು ಯೂಸ್ ಮಾಡಿಕೊಂಡು ತಾಳಿಪಟ್ಟನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ಸೋರೆಕಾಯಿ, ಈರುಳ್ಳಿ, ಹಾಗೆ ಯಾವಾಗಲೂ ಅಷ್ಟೇ ಊಟಕ್ಕೆ ಸ್ವಲ್ಪ ಶುಂಠಿಯನ್ನು ಬೆರೆಸ್ಕೊಳ್ಳೋದಕ್ಕೆ, ಸೇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗೋ ಅಂಥ ಚಾನ್ಸಸ್ ಅದರಲ್ಲಿ ಇರುತ್ತೆ. ನಮ್ಮ ಮಸಾಲೆ ಐಟಮ್ಸನ್ನು ಎಲ್ಲೆಲ್ಲಿ ಆಗುತ್ತೋ ಅಲ್ಲಲ್ಲಿ ಸೇರಿಸ್ಕೊಳ್ತಾ ಹೋದರೆ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಇವಾಗ ಅದನ್ನೆಲ್ಲ ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ. ತರಕಾರಿನೂ ಅಷ್ಟೇ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಲೋ ಕ್ಯಾಲರಿ ಇರ್ತಕ್ಕಂತಹ ತರಕಾರಿಗಳನ್ನು ಯೂಸ್ ಮಾಡಿ. ಹಾಗೆಯೇ ಇಲ್ಲಿ ನಾನು ಹಿಟ್ಟನ್ನು ಸೇರಿಸ್ಕೊಳ್ಳೋವಂಥ ಸಂದರ್ಭದಲ್ಲಿ ಒಂದೇ ರೀತಿಯಾದಂತಹ ಹಿಟ್ಟನ್ನು ಸೇರಿಸ್ಕೊಂಡಿಲ್ಲ, ರವೆಯನ್ನು ಸೇರಿಸ್ಕೊಂಡಿದ್ದೀನಿ, ಹಾಗೆ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ, ಹಾಗೆ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದು ಮೂರು ಕೂಡ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಪ್ರೋಟೀನ್ ಅಂಶ ಸಿಗುತ್ತೆ ಅಂತೇಳಿ ನಾನು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಕಲಸಿ ಇಟ್ಬಿಟ್ಟು ನಂತರ ನಾವೇನು ಮಾಡ್ತಕ್ಕಂಥದ್ದು, ತಾಲಿಪಟ್ಟನ್ನು ಮಾಡ್ತಕ್ಕಂಥದ್ದು. ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಆಗುತ್ತೆ ಅಂತೇಳಿದ್ರೆ, ಇವಾಗ ನಾವು ಇದನ್ನು ಹಸಿಯಾಗಿ ಯೂಸ್ ಮಾಡ್ತಾ ಇದ್ದೀವಲ್ವ ಸೋರೆಕಾಯನ್ನು, ಹಾಗಾಗಿ ಕೆಲವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಸಹ ಆಗ್ಬೋದು ಅಂತೇಳಿ ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಹಸಿಮೆಣ್ಸಿಕಾಯಿ ಎಲ್ಲವನ್ನು ಆಲ್ರೆಡಿ ನಾನು ಸೇರಿಸಿರೋದ್ರಿಂದ ಮತ್ತೆ ಮತ್ತೆ ಬೇಡ. ಯಾರಿಗಾದರೂ ಬೇಕು ಆ ಥರ ಟೇಸ್ಟ್ ಇಷ್ಟ ಆಗುತ್ತೆ ಅಂತೇಳಿದ್ರೆ ಸ್ವಲ್ಪ ಧನಿಯಾ ಪೌಡರು ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಬೇಕಾದ್ರೂ ಸೇರಿಸ್ಕೋಬೋದು. ಇದೆಲ್ಲವನ್ನು ಸೇರಿಸ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪನೇ ಮೊದಲಿಗೆ ಅದರಲ್ಲಿ ಇರ್ತಕ್ಕಂತಹ ಸೋರೆಕಾಯಿಲಿ ಇರ್ತಕ್ಕಂಥ ನೀರಿನ ಅಂಶನೇ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಹೋಗಿ. ಮೊದಲಿಗೆ ಜಾಸ್ತಿ ನೀರನ್ನು ಹಾಕ್ತಕ್ಕಂಥದ್ದು ಬೇಡ. ಹಾಗೆ ಸೋರೆಕಾಯಿಯಲ್ಲಿ ತುಂಬ ಲೋ ಕ್ಯಾಲರಿ ಇರೋದ್ರ ಜೊತೆ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬಾ ಈ ಬೂದಿಗುಂಬಳಕಾಯಿ ಇರುತ್ತೆ ಮತ್ತು ಸೋರೆಕಾಯಿ ಇರುತ್ತೆಲ್ಲ, ಇದನ್ನೆಲ್ಲ ಜಾಸ್ತಿಯಾಗಿ ಯೂಸ್ ಮಾಡ್ತಾ ಹೋಗ್ತಾರೆ. ಮತ್ತು ಡೈಜೆಷನ್ ಪ್ರಾಬ್ಲಮ್ ಕೂಡ ಇದನ್ನು ನೀರನ್ನು ಕುಡಿಯೋದ್ರಿಂದ ಬರಲ್ಲ ಅಂಥೇಳಿ ಖಾಲಿ ಹೊಟ್ಟೆಯಲ್ಲಿ ಇದ್ರ ಜ್ಯೂಸನ್ನು ಕುಡಿತಕ್ಕಂಥದ್ದು. ಯಾವಾಗಲೂ ಸಹ ಜ್ಯೂಸನ್ನೇ ಕುಡಿಯೋಕ್ಕಾಗಲ್ಲ ಅಂಥೇಳಿ ನಾನಿಲ್ಲಿ ಈ ಒಂದು ತಾಳಿಪಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿ ಸ್ವಲ್ಪ ಮಾಡೋದನ್ನು ತಿಳ್ಕೊಳ್ಳಿ ಅಂತೇಳಿ. ಇವಾಗ ಎಲ್ಲವನ್ನು ಕಲಸಿಟ್ಟಾದ ನಂತರ ನಾನು ವಾಕಿಂಗ್ಗೆ ಹೋಗ್ತಾ ಇದ್ದೀನಿ. ದಿನಕ್ಕೆ ಸಿಕ್ಸ್ ಕಿಲೋಮೀಟರನ್ನು ವಾಕನ್ನು ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಳೆ ಬಂದಿತ್ತಂತೇಳಿ ನನಗೆ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಒಂದು ತ್ರೀ ರೌಂಡ್ ಅಷ್ಟೇ ಕಂಪ್ಲೀಟ್ ಮಾಡಿಕೊಂಡೆ. ಅದಾದ ನಂತರ ನಾನು ರಿಟರ್ನ್ ಬಂದೆ. ಪರವಾಗಿಲ್ಲ, ಈ ಥರ ಆದ್ರೂ ಇವಾಗ ತ್ರೀ ರೌಂಡ್ ಅಷ್ಟೇ ಕಂಪ್ಲೀಟ್ ಮಾಡಿದ್ದೀನಿ, ತ್ರೀ ಕಿಲೋಮೀಟ್ರ್ ಅಷ್ಟೇ ಹೋಗಿದ್ದೀನಿ ಅಂತ ಹೇಳಿದ್ರೆ ಅದನ್ನು ಯಾವ ಯಾವ ರೀತಿಯಾದರೂ ಸಹ ನೀವು ಕಂಪ್ಲೀಟನ್ನು ಒಂದು ದಿನದಲ್ಲಿ ಅಷ್ಟನ್ನು ನೀವು ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಎಲ್ಲ ಸ್ನಾನ ಎಲ್ಲ ಮುಗಿಸಾದ ನಂತರ ನಾನಿಲ್ಲಿ ಬಂದು ತಾಲಿಪಟ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಡೈರೆಕ್ಟ್ ಹೆಂಚು ಮೇಲೆ, ಇವಾಗ ನಮ್ಮ ಕಡೆ ಎಲ್ಲ ಹೇಳೋದಾದರೆ ಇದನ್ನು ರೊಟ್ಟಿ ಅಂತ ಹೇಳ್ತೀವಿ, ಹೆಂಚು ಮೇಲೆ ಡೈರೆಕ್ಟಾಗಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಈ ರೀತಿ ಡೈರೆಕ್ಟಾಗಿ ಹೆಂಚು ಮೇಲೆ ಹಾಕೋದ್ರಿಂದ ಸ್ವಲ್ಪ ತೆಳುವಾಗಿ ಕಲಸಿರ್ತೀವಿ, ಹಾಗೆಯೇ ಅದು ಸ್ಮೂತಾಗಿ ಬರುತ್ತೆ. ಈ ಬಟ್ಟೆಗಳ ಮೇಲೆ ಅಥವಾ ಈ ಒಬ್ಬಟ್ಟು ಕವರ್ ಮೇಲೆಲ್ಲ ಹಾಕ್ತಾರಲ್ಲ, ಆ ರೀತಿಯಾದಂತಹ ರೊಟ್ಟಿಗಳನ್ನು ಹಾಕಿದ್ರೆ ಅದು ತುಂಬ ರಫ್ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವು ಆ ರೀತಿಯಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ, ಡೈರೆಕ್ಟ್ ಈ ರೀತಿ ಹೆಂಚು ಮೇಲೇ ಯೂಸ್ ಮಾಡ್ಕೊಳ್ತೀವಿ. ವೆಯ್ಟ್ ಲಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಗಟ್ಟಿಯಾಗಿರ್ತಕ್ಕಂತಹ ಪದಾರ್ಥಗಳನ್ನು ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಹೋಗಬೇಕು. ಅದು ತುಂಬ ಗಟ್ಟಿಯಾಗಿದೆ ಅಂತ ಅನಿಸಿದ್ರೆ, ಇವಾಗ ಅದನ್ನು ತಿನ್ನಲೇಬೇಕು, ಏನು ವಿಧಿ ಇಲ್ಲ ಅಂತ ಅನಿಸಿದ್ರೆ ಸ್ವಲ್ಪ ಕ ತಿನ್ನೋದನ್ನು ಕ್ವಾಂಟಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಗಟ್ಟಿಯಾದ ಪದಾರ್ಥಗಳಾದರೆ ಡೈಜೆಷನ್ ಆಗೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತು ಈ ರೊಟ್ಟಿಯನ್ನು ಮಾಡಬೇಕಾದ್ರೆ ಇವಾಗ ಇದೆಲ್ಲದಕ್ಕೂ ಹಸಿ ತರಕಾರಿಗಳನ್ನೇ ಹಾಕಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಇದಾದ ನಂತರ ನಾನು ಇನ್ನೊಂದನ್ನು ಕೂಡ ರೆಡಿ ಮಾಡಿಕೊಂಡೆ. ಇವಾಗ ಪ್ಲೇಟಿಂಗ್ ಮಾಡ್ಕೊಳ್ತಕ್ಕಂಥ ಟೈಮು, ಯಾವ ರೀತಿಯಾಗಿ ನಾವು ಪ್ಲೇಟನ್ನು ರೆಡಿ ಮಾಡ್ಕೊಳ್ಬೇಕಂತ ಇವತ್ತು ನಾನು ಬಾದಾಮಿಯನ್ನು ತಗೊಂಡಿದ್ದೀನಿ. ಬಾದಾಮಿಯನ್ನು ನೆನೆಸಾದರೂ ತಗೊಳ್ಳಿ ಅಥವಾ ಈ ರೀತಿಯಾಗಿ ರಾ ಆದರೂ ತಗೊಳ್ಳಿ, ಏನೂ ತೊಂದರೆ ಇಲ್ಲ, ಅಂಥ ಚೇಂಜಸ್ ಎಲ್ಲ ಏನೂ ಇರಲ್ಲ. ಮತ್ತು ಸೀಡ್ಸ್ಗಳನ್ನು ಒಂದು ಟೂ ಟೇಬಲ್ ಸ್ಪೂನಷ್ಟು ಸೀಡ್ಸ್ಗಳನ್ನು ಸಹ ತಗೊಳ್ತಾ ಇದ್ದೀನಿ. ಕೆಲವೊಬ್ಬರು ಬಾದಾಮಿಯನ್ನು ನೆನೆಸೇ ತಗೋಬೇಕು, ಸಿಪ್ಪೆ ತೆಗೆದು ತೆಗೋಬೇಕು ಅಂತ ಹೇಳ್ತಾರಲ್ಲ, ಒಂದೊಂದರಲ್ಲಿ ಒಂದೊಂದು ರೀತಿಯಾದಂಥ ಬೆನಿಫಿಟ್ಸ್ಗಳಿರುತ್ತೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಮತ್ತು ಈ ರೀತಿಯಾಗಿ ಬಾದಾಮಿ ತಿಂದರೆ ತುಂಬ ಹೆವಿ ಹೆವಿ ಅಂತ ಅನಿಸ್ತಾ ಇರುತ್ತೆ, ಹಾಗಾಗಿ ಕೂಡ ಅದನ್ನು ನೆನೆಸೇ ತಗೊಳ್ಳಿ ಅಂತ ಹೇಳ್ತಾರೆ.
ನಾನು ತುಂಬ ತಿಂತಾ ಇಲ್ಲ ಅಂಥೇಳಿ ಒಂದು ಏಳೆಂಟು ತಗೊಂಡಿದ್ದೀನಿ ಅಂಥೇಳಿ ಅಷ್ಟೇ, ಆದರೆ ಡೈರೆಕ್ಟಾಗೆ ತಗೊಳ್ತಿದ್ದೀನಿ. ಮತ್ತು ತಗೋಬೇಕಾಗ್ಲಿ ತಗೋಬೇಕಾದಾಗಲೂ ಅಷ್ಟೇ ಕ್ವಾಂಟಿಟಿಯನ್ನು ಕಡಿಮೆ ತಗೊಳ್ಳಿ. ಕೆಲವೊಂದು ಕಡೆ ನೋಡಿದ್ದೀನಿ, ಒಂದು ಮುಷ್ಟಿಯಷ್ಟು ತಿನ್ನಿ ಅಂತ ಹೇಳ್ತಾರೆ. ಒಂದು ಮುಷ್ಟಿಯಷ್ಟು ತಿಂದರೆ ಅದು ಪೂರ್ತಿ ಒಂದು ಟೈಮ್ ಊಟಕ್ಕೆ ಆದ ಥರನೇ ಆಗಿಬಿಡುತ್ತೆ, ಅಷ್ಟೊಂದು ಬೇಕಾಗಲ್ಲ, ಡೈಜೆಷನ್ ಪ್ರಾಬ್ಲಮ್ ತುಂಬಾ ಆಗುತ್ತೆ. ಹಾಗೆಯೇ ಇಲ್ಲಿ ಚಟ್ನಿಯನ್ನು ಸಹ ಅಷ್ಟೇ ಒಂದು ಸ್ಪೂನ್ ಅಷ್ಟೇ ತಗೊಳ್ತಾ ಇದ್ದೀನಿ. ಕಾಯಿ ಚಟ್ನಿ ಎಲ್ಲ ತಿನ್ನಬೇಡಿ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ತಿನ್ನಿ, ಏನೂ ತೊಂದರೆ ಇಲ್ಲ. ನಾವು ಈ ರೀತಿ ಎಲ್ಲವನ್ನು ಕಡಿಮೆ ಮಾಡ್ಕೊಂಡು ಬಂದರೆ ಬೇಕಾಗಿರ್ತಕ್ಕಂಥ ಫ್ಯಾಟ್ ಸಿಗಲ್ಲ. ಬೇಕಾಗಿರ್ತಕ್ಕಂಥ ಫ್ಯಾಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕೂದಲು ಉದುರ್ತಕ್ಕಂಥದ್ದು ಅಥವಾ ಮೂಳೆಗಳೆಲ್ಲ ನೋವು ಬರ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು ಈ ರೀತಿ ಎಲ್ಲ ಆಗ್ತಾಯಿರುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೆಂಗೆ ಹೆಂಗೆ ಹೆಂಗೆಲ್ಲ ಮಾಡಿದ್ರೆ ಅದು ವೆಯ್ಟ್ ಲಾಸ್ ಏನೋ ಆಗುತ್ತೆ. ನೀವು ಸಾಮಾನ್ಯವಾಗಿ ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಹೇಳಿರೋದು ನೋಡಿದ್ದೀರ, ವೆಯ್ಟ್ ಲಾಸ್ ಹೆಂಗೆ ಮಾಡ್ಕೊಂಡ್ವಿ ಅಂತ ಹೇಳ್ತಾರೆ. ನಂತರ ಅದರಿಂದ ಆಗ್ತಕ್ಕಂಥ ಏನೇನು ತೊಂದರೆಗಳಾಯಿತು ಅದರಲ್ಲಿ ಈ ರೀತಿ ತಿಂದರೆ ಅಂತ ಯಾರನ್ನೂ ಸಹ ಹೇಳಲ್ಲ. ಆದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದೇ ಒಂದು ಇಂಟೆನ್ಷನಾಗಿ ಇಟ್ಕೊಳ್ಳೋದು ಬೇಡ. ಇದಾದ ನಂತರ ಒನ್ ಅವರ್ ಆದ ನಂತರ ನಾನು ಇಲ್ಲಿ ಇವತ್ತು ಸೋಂಪು ನೀರನ್ನು ಕುಡಿತಾ ಇದ್ದೀನಿ. ಊಟ ಆದ ತಕ್ಷಣ ಒನ್ ಅವರ್ ಬಿಟ್ಟು ಯಾವುದಾದ್ರೂ ಸರಿಯೇ ಈ ರೀತಿ ನೀರುಗಳು ತುಂಬಾ ಎಲ್ಪನ್ನು ಮಾಡುತ್ತೆ, ಡೈಜೆಷನ್ಗೆ ತುಂಬ ಎಲ್ಪನ್ನು ಮಾಡುತ್ತೆ. ಇದಕ್ಕೆ ಸ್ವಲ್ಪ ಲೆಮನ್ ಸಹ ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ಕುಡೀರಿ, ತುಂಬ ಬಿಸಿ ಬೇಡ, ಒಂದು ಸ್ವಲ್ಪ ಬಿಸಿ ಇರುವಾಗಲೇ. ಇವಾಗ ಯಾವಾಗ್ಲೂ ನೋಡಿದ್ದೀವಲ್ವ, ಈ ನಾವು ಯಾವುದೇ ಒಂದು ಜಿಡ್ಡನ್ನು ತೊಳಿಬೇಕಂತ ಹೇಳಿದ್ರೆ ಕೈಗೆ ಬಿಸಿನೀರೆಲ್ಲ ಹಾಕ್ಕೊಂಡು ತೊಳಿತೀವಲ್ಲ, ನಿಂಬೆಹಣ್ಣು ಬಿಸಿನೀರು, ಆ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ಹಾಗಾಗಿ ನಂತರ ಮಧ್ಯೆ ಮಧ್ಯೆ ತ್ರೀ ಲೀಟರ್ ನೀರನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟೀ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತೇಳಿದ್ರೆ, ಈಗ ವೆಯ್ಟ್ ಲಾಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಏನೇನು ಕುಡಿತಿರ್ತೀವಿ ತಿಂತಿರ್ತೀವಿ ಎಲ್ಲನೂ ಕಂಪ್ಲೀಟಾಗಿ ಬಿಟ್ಬಿಡ್ತಾರೆ. ಅದೇನು ಬೇಡ. ಇವತ್ತು ಯಾರೋ ರಿಲೇಷನ್ ಬಂದಿದ್ರು ಅಂತೇಳಿ ಮಾಡಿದ್ದೆ, ಹಾಗಾಗಿ ಜಸ್ಟ್ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ. ಒಂದು ಟೈಮು ಈ ರೀತಿ ಕನ್ಸ್ಯೂಮ್ ಮಾಡ್ಬೋದು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಟೀ ಕುಡಿಬೇಡಿ ಅಂತಕ್ಕನ್ ಅಂತ ಹೇಳ್ತಕ್ಕಂಥದ್ದು ಒಂದೇ ವಿಷಯ, ದೇಹ ಎಲ್ಲವನ್ನು ಅದು ಡ್ರೈ ಮಾಡುತ್ತೆ ಅಂತೇಳಿ. ಹಾಗೆಯೇ ದೇಹ ಡ್ರೈ ಆಗೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಬರುತ್ತೆ ಅಂತೇಳಿ. ಟೀನ ತುಂಬ ತುಂಬ ಕೆಲವ್ರು ನೋಡಿದ್ದೀರ, ಇವಾಗ ನಾನೊಂದು ಹಾಫ್ ಲೋಟ ಅಷ್ಟೇ ತಗೊಂಡಿದ್ದೀನಿ. ಡೈಲಿ ಒಂದು ಹಾಫ್ ಹಾಫ್ ಲೋಟ ಬೇಕಂದರೆ ತಗೋಬೋದು. ಅಂದರೆ ತಗೊಳ್ತಕ್ಕಂಥ ಟೈಮಿಂಗ್ಸು ಟಿಫನ್ ಆದಮೇಲೋ ಅಥವಾ ಒಂದು ಈವ್ನಿಂಗ್ ಏನೋ ಬೇಕು ಅಂತ ಹೇಳಿದ್ರು ಏನೋ ತಗೊಳ್ಳಿ, ತುಂಬ ತುಂಬ ತಗೊಳ್ಳೋದು ಬೇಡ. ಈ ಕಂಪ್ಲೀಟಾಗಿ ಟೀನೇ ಬೇಡ ಅಂತ ಹೇಳ್ದ ಕೆಲವರು ತುಂಬ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಟೀನೇ ಬೇಡ ಅಂತ ಹೇಳಿದ್ರೆ ನಾನು ಡಯಟೇ ಮಾಡೋದಿಲ್ಲ, ಇದನ್ನೆಲ್ಲ ಬಿಟ್ಟು ಡಯಟ್ ಮಾಡಬೇಕಾ ಅಂತ ಹೇಳ್ತಾರೆ. ಹಾಗೆ ರಿಲೇಷನ್ ಬಂದಿದ್ದರು ಅಂತೇಳಿ ಪಕೋಡ ಮತ್ತು ಟೀ ಮಾಡಿದ್ರಿಂದ ತಗೊಂಡೆ. ಸೊ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ಇವಾಗ ಡಯಟ್ ಮಾಡ್ತಕ್ಕಂಥವ್ರು ಯಾರೂ ಸಹ ಇದನ್ನು ಹೇಳಲ್ಲ.
ಬಟ್ ಇದರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ ಅನ್ನೋ ಉದ್ದೇಶಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೈಟು ಸುಮಾರು ಒಂದು ಆರು ಆರೂವರೆ ಅಷ್ಟು ಆಗಿಬಿಟ್ಟಿತ್ತು. ನಾನು ಮಾರ್ನಿಂಗ್ ಹೇಳ್ದೆ ಎಲ್ಲ ಒಂದು ನಾಲ್ಕು ರೌಂಡ್ ಅಷ್ಟೇ ಮಾಡ್ಕೊಂಡು ಬರೋಕ್ಕೆ ನಂಗೆ ಸಾಧ್ಯ ಆಯಿತು. ಮತ್ತು ರೌಂಡಿಂಗ್ಸನ್ನು ಮಾಡ್ಕೊಂಡು ಬರೋಕ್ಕಾಗಿಲ್ಲ ಅಂಥೇಳಿ ಅದೊಂದು ಎರಡು ರೌಂಡಿಂಗ್ಸನ್ನು ಇವಾಗಲಾದರೂ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಹೋಗ್ತಾಯಿದ್ದೀನಿ. ಬೋಂಡ ಮತ್ತು ಟೀಯನ್ನು ಒಂದು ಸ್ವಲ್ಪ ಒಂದು ಹಾಫ್ ಲೋಟಷ್ಟು ಟೀ ತಗೊಂಡಿದ್ದೆ, ಹಾಗೆ ಒಂದು ಎರಡು ಬೋಂಡ ತಗೊಂಡಿದ್ದೆ. ಹಾಗಾಗಿ ಮಧ್ಯಾಹ್ನ ಊಟ ತಿಂದಿಲ್ಲ ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂಥದ್ದು ಇಷ್ಟೇ. ಇವಾಗ ಅದನ್ನು ತಿಂದ್ಬಿಟ್ಟು ಮತ್ತೆ ಊಟನೂ ಮಾಡಿಬಿಟ್ರೆ ಹೆವಿ ಕ್ಯಾಲೋರಿ ಆಗುತ್ತೆ, ದೇಹಕ್ಕೆ ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅದೇನಾಗುತ್ತೆ, ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ ಅಷ್ಟೇ. ಬಟ್ ಅಷ್ಟಕ್ಕೆ ನಾವು ಸ್ಟಾಪ್ ಮಾಡಿದ್ದೀವಿ. ನೀವು ಯಾವಾಗ ವೆಯ್ಟ್ ಲಾಸ್ ಮಾಡಬೇಕಂತ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ತೀರೋ, ನೀವು ತಿನ್ಬೇಕಂತ ಹೇಳಿದ್ರು ನಿಮಗೆ ತಿನ್ನೋಕೆ ಅನಿಸಲ್ಲ. ಈಗ ನಿಮ್ಮ ಮನಸ್ಸಲ್ಲಿ ಇರುತ್ತೆ, ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಇದೆಲ್ಲ ತಿಂದರೆ ನನಗೆ ಹೆವಿ ಆಗುತ್ತೆ ಅಂತೇಳಿ. ಒನ್ ವೀಕ್ ಆದಮೇಲೆ ನಾನು ಚೆಕ್ ಮಾಡಿ ತೋರಿಸ್ತೀನಿ, ಈಗ ಇದನ್ನೆಲ್ಲ ತಿಂದೂ ಸಹ ನಮಗೆ ವೆಯ್ಟ್ ಲಾಸ್ ಆಗುತ್ತಾ ಏನು ಅನ್ನೋದನ್ನು ತಿಂದು ತೋರಿಸ್ತೀನಿ. ನಂತರ ವಾಕಿಂಗ್ ಮುಗಿಸ್ಕೊಂಡು ಬಂದು ನಾನಿಲ್ಲಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಇವತ್ತು ನಾನು ಕೋಸ್ ಪಲ್ಯವನ್ನು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕಾಲಿಫ್ಲವರಲ್ಲಿ ಏನಿಲ್ಲ, ಜಸ್ಟ್ ಡೈರೆಕ್ಟಾಗಿ ಈ ರೀತಿಯಾಗಿ ಬಿಡಿಸ್ಕೊಂಡು ಅದನ್ನು ಬೇಯಿಸ್ಕೊಂಡು ಪಲ್ಯ ಮಾಡ್ತಕ್ಕಂಥದ್ದು ಅಷ್ಟೇ. ತುಂಬ ಇವಾಗ ಆಯಿಲ್ ಫುಡ್ಡೆಲ್ಲ ನೈ ನಾವು ಆಲ್ರೆಡಿ ಬೋಂಡ ಅದೆಲ್ಲ ತಿಂದೆ ಅಂತ ಹೇಳ್ದಲ್ಲ, ಆ ಥರ ಏನಾದರೂ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಜಸ್ಟ್ ಅದೇ ರೀತಿಯೇ ತಿಂತಾ ಹೋಗಿ. ಯಾವಾಗಲೂ ಪದೇ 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 ಒನ್ ಟೈಮ್ ಆಯಿಲ್ ಸೇರಿಸಿದ್ದೀವಿ ಅಂದರೆ ಒನ್ ಟೈಮ್ ಆಯಿಲ್ ಸೇರಿಸೋ ಅಂಥದ್ದು ಬೇಡ. ಕೆಲವೊಂದಕ್ಕೆ ಒಗ್ಗರಣೆ ಎಲ್ಲ ಹಾಕ್ತಿರ ತಿನ್ನೋಕ್ಕೆ ಆಗಲ್ಲ, ಕೆಲವೊಂದನ್ನು ತಿನ್ಬೋದು. ಯಾವುದನ್ನು ತಿನ್ನೋಕ್ಕಾಗುತ್ತೋ ಅದನ್ನು ಡೈರೆಕ್ಟಾಗೆ ತಿಂತಾ ಹೋಗಿ, ಯಾವುದನ್ನು ತಿನ್ನೋಕ್ಕಾಗಲ್ವೋ ಅದನ್ನು ಏನು ಪರವಾಗಿಲ್ಲ, ನಮಗೆ ಯಾವ ಥರ ಸಿಕ್ಕಿದೆ ಅದೇ ಥರನೇ ತಿನ್ಕೊಂಡು ಹೋದರೆ ಆಯಿತು. ಕೆಲವ್ರಿಗೆ ನನಗೆ ಒಗ್ಗರಣೆ ಹಾಕಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಅಂತೇನಾದರೂ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು, ಇವಾಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ ಅಷ್ಟೇ. ಇವಾಗ ಅದನ್ನೆಲ್ಲ ಬಿಡಿಸಿದ್ದಾಯಿತು, ನೀಟಾಗಿ ತೊಳೆದು ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದು ಸಹ ಒಂದು ಜಾಸ್ತಿ ಏನು ಬೇಯಿಸ್ತಕ್ಕಂಥದ್ದು ಏನಿರಲ್ಲ, ಇದು ನಾವು ರೈಸ್ ಮಾಡುವಷ್ಟರಲ್ಲೇ ಇದು ರೆಡಿ ಆಗಿಬಿಟ್ಟಿರುತ್ತೆ. ಇದು ಬೇಯಿಸ್ಕೊಂಡು ಪಲ್ಯ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ನಾನು ಹೇಳ್ದೆಲ್ಲ ಒಗ್ಗರಣೆಯನ್ನು ಹಾಕ್ಕೊಳ್ಳಲ್ಲ ಅಂತೇಳಿ, ಹಾಗಾಗಿ ಅದು ಯಾವುದನ್ನು ಸಹ ನಾನು ತೋರಿಸಿಲ್ಲ. ಇದಾದ ನಂತರ ಇಲ್ಲಿ ನಾನು ನೈಟು ಊಟಕ್ಕೆ ಏನೇನು ತಗೊಂಡಿದ್ದೆ ಅನ್ನೋದನ್ನು ಒನ್ ಟೈಮ್ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನಷ್ಟು ಸ್ವಲ್ಪ ಸ್ವಲ್ಪ ಆ ರೈಸನ್ನು ತಗೊಂಡಿದ್ದೀನಿ. ಇವಾಗ ಒಂದು ರೀಲ್ಸಲ್ಲಿ ಜೋಕ್ಸಲ್ಲಿ ಹೇಳ್ತಾ ಇರ್ತಾರೆ ಗೊತ್ತಾ, ನಮ್ಮ ಹೆಣ್ಮಕ್ಳು ಮೂರು ಟೇಬಲ್ ಸ್ಪೂನಷ್ಟು ಊಟನ ಟೇಸ್ಟ್ ನೋಡೋಕ್ಕೆ ತಿಂದ್ಬಿಟ್ಟಿರ್ತಾರೆ ಅಂತ. ದಯವಿಟ್ಟು ಆ ರೀತಿ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕಾನ್ಸಿಯಸ್ ಆಗಿ ನೀವು ಡಯೆಟ್ನ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅದು ಕರಗ್ತಾ ಹೋಗುತ್ತೆ. ಒನ್ ಟೈಮ್ ನೀವು ವೆಯ್ಟನ್ನು ರೆಡ್ಯೂಸ್ ಮಾಡ್ಕೊಬಿಟ್ಟು ಒನ್ ಟೈಮ್ ಕರೆಕ್ಟ್ ವೆಯ್ಟಿಗೆ ಬಂದುಬಿಟ್ರೆ ಮತ್ತೆ ನಿಮಗೆ ಅದೊಂದು ಹಿಡ್ತ ಸಿಕ್ಕಿರುತ್ತೆ ಯಾವ ರೀತಿಯಾಗಿ ವೆಯ್ಟ್ ಲಾಸನ್ನು ಮಾಡ್ಕೋಬೋದು ಅಂತೇಳಿ. ಇನ್ ಕೇಸ್ ಗೇಯ್ನ್ ಆದ್ರೂ ಸಹ ನೀವೇನು ಮಾಡ್ಬೋದು, ವೆಯ್ಟನ್ನು ಲಾಸ್ ಮಾಡ್ಕೊಳ್ತಾ ಹೋಗ್ಬೋದು. ಒನ್ ಒನ್ ಮಂತ್ ಎರಡು ಮಂತ್ ಮತ್ತೆ ನೀವು ರಿಕವರಿ ಆಗ್ತಾ ಹೋಗ್ಬೋದು. ಇವಾಗ ನಾನಿಲ್ಲಿ ಒಗ್ಗರಣೆ ಹಾಕಿರಲಿಲ್ಲ ಪಲ್ಯಕ್ಕೆ, ಹೂಕೋಸು ಪಲ್ಯವನ್ನು ಸಹ ತಗೊಂಡಿದ್ದೀನಿ. ಸ್ವಲ್ಪ ಕಾಳು ಪಲ್ಯ ಇತ್ತು ಅಂತ ಅದನ್ನು ಸಹ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಸಲಾಡ್ಗೆ ಅಂತೇಳಿ ಈ ಒಂದು ಮೂಲಂಗಿಯನ್ನು ಸಹ ನಾನು ತಗೊಂಡಿದ್ದೀನಿ. ಹಸಿ ಮೂಲಂಗಿಯನ್ನು ತಿಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ, ತಗೊಳ್ಳಿ. ಇಷ್ಟ ಆಗಿತ್ತು ನನ್ನ ಊಟ. ಇದಾದ ನಂತರ ಕೊನೆಯಲ್ಲಿ ಮಲಗುವಂಥ ಟೈಮಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿದು ನಂತರ ಅಡುಗೆ ಮನೆಯೆಲ್ಲನ ಕ್ಲೀನ್ ಮಾಡಿಟ್ಟೆನೆ ಮಲ್ಕೊಂಡೆ. ಅಡುಗೆ ಮನೆಯನ್ನು ಸ್ವಲ್ಪ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಕ್ಲೀನ್ ಮಾಡಿಟ್ಟೆ ಮಲ್ಕೊಳ್ಳಿ, ಬೆಳಗ್ಗೆ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ದಿರೋ ಥರ ನೀವು ನಿಮ್ಮ ಅಡುಗೆಗಳನ್ನು ಮಾಡ್ಕೋಬೋದು. ಇವತ್ತಿನ ಡಯಟ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching. Good night.